ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 131 ಎಂದಿನ ಸಂಚಿಕೆಯಲ್ಲಿ ಇಂದು ತಾನೇ ಹೋಗಿ ಅದನ್ನು ಸರಿಯಾಗಿ ಹಾಕಿ ಅಗಸ್ತ್ಯ ಮಲಗಿದ ಮೇಲೆ ಹೊರಗಡೆ ಹೋಗಲು ಹಿಂದೆ ತಿರುಗಿದ ಹುಡುಗಿ ಕೈ ಹಿಡಿದ ಅಗಸ್ತ್ಯ, ನನಗೆ ನಿನ್ನ ಮಡ್ಲಲ್ಲಿ ಮಲ್ಕೋಬೇಕು ಅನ್ನಿಸ್ತಿದೆ ಎಂದು, ಎಷ್ಟೇ ನೋವಿದ್ರೂ ನೀನು ನನ್ನ ಜೊತೆ ಇದ್ದರೆ ದೂರ ಆಗುತ್ತೆ ಅದೆಲ್ಲ ಎಂದವನ ಮಾತಿಗೆ ಮೋಡಿಗೆ ಒಳಗಾದವಳಂತೆ ಇಂದು ಹೋಗಿ ಬೆಡ್ ಮೇಲೆ ಕೂತ್ರೆ ಅಗಸ್ತ್ಯ ಅವಳ ಮಡಿಲಿಗೆ ತಲೆ ಇಟ್ಟು, ಈಗ ಮನಸ್ಸಿಗೆ ಏನೋ ಒಂದು ರೀತಿ ನೆಮ್ಮದಿ, ಅಮ್ಮ ನೆನಪಾಗ್ತಾರೆ ಎಂದು ಕೂತಿದ್ದ. ಇಂದು ಮುಖ ನೋಡಿ, ಯಾವಾಗಲೂ ಹೀಗೆ ನನ್ನ ಜೊತೆ ನೀನಿರಬೇಕು ಎಂದು ಅವಳ ಮುಂಗೈಗೆ ಮುತ್ತಿಟ್ಟ. ಆದರೆ ಹಿತ್ತ ಬಹದ್ದೂರ್ ಮನೆಯಲ್ಲಿ ಯಶ್ ಮತ್ತು ರಾಜ್ ಬಹದ್ದೂರ್ ಇಬ್ಬರು ಕೂತು ಅಗಸ್ತ್ಯನ ಬಗ್ಗೆ ಕಂಡು ಹಿಡಿದಿದ್ದಾರೆ. ರಾಜ್ ಬಹದ್ದೂರ್ ಇಷ್ಟು ದಿನ ಆ ಭಗವಾನ್ ಇವನ ಸಪೋರ್ಟ್ನಿಂದ ಇಷ್ಟೆಲ್ಲ ಮಾಡ್ದ ನನಗೆ, ಬಟ್ ಈಗ ಅವರಿಬ್ಬರ ಸಂಬಂಧ ಮುಗಿಸ್ತೀನಿ ಎಂದು ಕೆಲವು ಹುಡುಗರ ಕಡೆ ನೋಡಿ, ನಿಮಗೆ ಭಗವಾನ್ ಎಷ್ಟು ಕೊಡ್ತಿದ್ನೋ ಅದಕ್ಕೆ 10ರಷ್ಟು ಕೊಡ್ತೀನಿ, ನಾನು ಹೇಳಿದ ರೀತಿ ಮಾಡಿ ಎಂದು ವ್ಯಂಗ್ಯದ ನಗು ಚೆಲ್ಲಿ, ನಿನ್ನ ಹೆಂಡತಿಗೆ ನಿನ್ನ ಫ್ಲ್ಯಾಶ್ ಬ್ಯಾಕ್ ಹಿಸ್ಟ್ರಿ ಗೊತ್ತಿಲ್ಲದಂತೆ ಕಾಪಾಡಿದ್ಯಾ ಅಗಸ್ತ್ಯ, ಇವತ್ತು ಅದನ್ನೆಲ್ಲ ಹೊರಗೆ ಬರುವಂತೆ ಮಾಡ್ತೀನಿ ಎಂದು ಸಣ್ಣಗೆ ನಕ್ಕು, ಒಂದು ಕಲ್ಲು ಎರಡು ಹಕ್ಕಿ ಎಂದು ತನ್ನ ಮೀಸೆ ತಿಳಿದ ಸಾಧಿಸಿದ ಹೆಮ್ಮೆಯಲ್ಲಿ. ಈತ ಲಾರೆನ್ಸ್ ಕೊನೆಗೂ ಸ್ವಿಮ್ಮಿಂಗ್ ಪೂಲ್ನಿಂದ ಹೊರಗೆ ಬಂದು ಒಂದು ನಿರ್ಧಾರ ಮಾಡಿಕೊಂಡು ಬೇಗ ಬೇಗ ಬಂದರೆ ಅಗಸ್ತ್ಯ ಇಂದು ಮಡಿಲಲ್ಲಿ ಹಾಯಾಗಿ ಮಲಗಿದ್ದ. ಇಂದು ಅವನ ತಲೆ ತಟ್ಟುತ್ತಾ ಹಾಗೆ ಬೆಡ್ಗೆ ಹೊರಗೆ ಕೂತಿದ್ದಾಳೆ. ಲಾರೆನ್ಸ್ ಅದನ್ನು ನೋಡಿ, ಈಗ ನಾನು ತಗೊಂಡಿರೋ ನಿರ್ಧಾರ ತಪ್ಪಾ ಎಂದು ಯೋಚಿಸಿದವನು, ನನಗೆ ಭಗವಾನ್ ವಿರುದ್ಧ ನಿಲ್ಲುವ ತಾಕತ್ತಿಲ್ಲ, ನನಗೆ ಬೇರೆ ದಾರಿ ಇಲ್ಲ ಎಂದು ಯೋಚಿಸಿ ಮನದಲ್ಲೇ, ಸಾರಿ ಅಗಸ್ತ್ಯ, ನಿನ್ನೆ ಹೇಗಾದರೂ ಮಾಡಿ ಭಗವಾನ್ ಬಳಿ ಕರೆದುಕೊಂಡು ಹೋಗಿ ನಿಲ್ಲಿಸೋದೆ ನನ್ನ ಕೆಲಸ, ಆಮೇಲೆ ಏನು ಬೇಕಾದರೂ ಮಾಡಿಕೊಳ್ಳಿ ಎಂದವನು ಒಮ್ಮೆ ಜೋರಾಗಿ ಕೆಮ್ಮಿದ. ಅಗಸ್ತ್ಯ ಎಚ್ಚರ ಆಗಲಿಲ್ಲ. ಬದಲಿಗೆ ಇಂದು ಕಣ್ಬಿಟ್ಟು ಸರ್ ಎಂದು ಅಗಸ್ತ್ಯ ತನ್ನ ಮಡಿನಲ್ಲಿ ಮಲಗಿದ್ದಾನೆ ಎಂದು ಮರೆತು ಎದ್ದೊಳಕ್ಕೆ ನೋಡ್ತಾಳೆ. ತಕ್ಷಣ ಅಗಸ್ತ್ಯನ ಮುಖ ನೋಡಿ ಒಂದು ಸಣ್ಣ ನಗು ಹಾದು ಹೋಗಿತ್ತು ಅವಳ ತುಟಿಯಲ್ಲಿ. ಲಾರೆನ್ಸ್ ಅದನ್ನು ಗಮನಿಸಿದ್ರು. ಇಂದು ಎಂದು ಕರೆದ. ಇಂದು ಹಾ ಸರ್ ಎಂದು ಅಗಸ್ತ್ಯನನ್ನ ನಿಧಾನಕ್ಕೆ ಪಿಲ್ಲೋ ಮೇಲೆ ಮಲಗಿಸಿ ಅವನ ಬಳಿ ಬಂದು, ಹೇಳಿ ಸರ್, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು ಎಂದಳು. ಲಾರೆನ್ಸ್ ಯಾವುದಕ್ಕೆ ಎನ್ನುವಂತೆ ಅವಳ ಮುಖವನ್ನೇ ನೋಡ್ತಿದ್ರೆ, ಇಂದು ಒಮ್ಮೆ ಅಗಸ್ತ್ಯನ ಕಡೆ ನೋಡಿ, ಅವರು ನಿಮಗೆ ಮೊದಲಿಂದಾನೂ ಗೊತ್ತಾ ಎಂದಾಗ ಲಾರೆನ್ಸ್, ಅವನು ನನಗೆ ತುಂಬ ಚೆನ್ನಾಗಿ ಗೊತ್ತು ಎಂದು ಏನೋ ಹೇಳುವ ಮೊದಲೇ ಆ ಮನೆಯೊಳಗೆ ಕೆಲವರು ತರಾತುರಿನಲ್ಲೇ ಒಳಗೆ ನುಗ್ಗಿದ್ರು. ಲಾರೆನ್ಸ್ ಅದನ್ನು ನೋಡಿ ತನ್ನ ಬೆನ್ನ ಹಿಂದೆ ಇದ್ದ ಗನ್ ತೆಗೆದು, ಯಾರು ನೀವು, ವಾಯು ಎಂದು ಜೋರಾಗಿ ಕಿರ್ಚಿದ್ರೆ ಇಂದು ಅಯ್ಯೋ ಇದೇನು ನಡೀತಿದೆ ಎಂದು ಅಗಸ್ತ್ಯ ಅವರನ್ನು ಎಚ್ಚರ ಮಾಡಬೇಕು ಎಂದು ಹೋಗುತ್ತಿದ್ದವಳ ಕಾಲಿಗೆ ಒಂದು ರಾಡು ಬೀಸಿ ಬಂದು ಹುಡುಗಿ ತೊಡರಿಸಿ ಕೆಳಗೆ ಬಿದ್ದು ಅಮ್ಮ ಎಂದು ಕಿರ್ಚಿದ್ಲು. ಲಾರೆನ್ಸ್ ಹೇ ಎಂದು ಒಡೆಯಲು ಬಂದರೆ ಲಾರೆನ್ಸ್ ಅವನನ್ನು ತಲೆ ಹೊಡೆದು ಅವನನ್ನು ಇಬ್ಬರು ಹಿಂದಕ್ಕೆ ಕೈ ಕಟ್ಟಿ ಕೆಳಗೆ ನೀಲ್ ಡೌನ್ ಮಾಡಿ ಕೂರಿಸಿದ್ರೆ ಲಾರೆನ್ಸ್ ತಲೆಗೆ ತುಂಬ ಜಾಸ್ತಿ ಹೇಟ್ ಆಗಿದ್ರಿಂದ ನೋವಲ್ಲಿ ಬ್ಲಡ್ ಹೋಗುತ್ತಿರೋದಕ್ಕೂ ಅವನಿಗೆ ಇಂದು ಕೂಡ ಬ್ಲರ್ ಆಗಿ ಕಾಣ್ತಿದ್ದಾಳೆ. ಆದರೆ ಇಂದು ಕಾಲಿಗೆ ಸರಿಯಾಗಿ ಹೇಟು ಬಿದ್ದಿದ್ರು ಕಷ್ಟಪಟ್ಟು ಗೋಡೆ ಸಹಾಯದಿಂದ ಎದ್ದೇಳೋಕೆ ನೋಡುವ ಹುಡುಗಿ ತಲೆಗೆ ಗನ್ ಪಾಯಿಂಟ್ ಹಾಗಿದ್ರೆ ಒಮ್ಮೆಲೆ ಇಂದು ಅಗಸ್ತ್ಯ ಎಂದು ಜೋರಾಗಿ ಕೂಗಿದಷ್ಟೇ ಗನ್ ಒಮ್ಮೆಲೆ ಜೋರಾಗಿ ಶಬ್ದ ಮಾಡಿತು. ಆ ಶಬ್ದಕ್ಕೆ ಮಲಗಿದ್ದ ಅಗಸ್ತ್ಯ ಎಚ್ಚರವಾಗಿ ಒಮ್ಮೆ ಸುತ್ತ ನೋಡಿದ್ರೆ ಅಲ್ಲಿ ಇಂದೂ ಇಲ್ಲ. ಅಗಸ್ತ್ಯ ಏನೋ ಫೈರ್ ಸೌಂಡ್ ಎಂದವನು ಬೇಗ ಬೇಗ ಎದ್ದು ಹೊರಗೆ ಬಂದರೆ ಅಗಸ್ತ್ಯನಿಗೆ ಶಾಕ್ ಆಗಿತ್ತು. ಇದುವರೆಗೂ ಯಾರಿಂದ ತಾನು ದೂರ ಇರೋಕೆ ಬಯಸುತ್ತಿದ್ನೋ ಅದೇ ಹುಡುಗರು ಈಗ ಅಗಸ್ತ್ಯನ ಕಣ್ಣೆದುರು ನಿಂತಿದ್ರು. ಅಗಸ್ತ್ಯ, ಏಯ್ ಏನು ಮಾಡ್ತಿದ್ದೀರಾ ಇಲ್ಲಿ, ಬಿಡಿ ಅವಳನ್ನ ಎಂದ. ಅವರು, ಸಾರಿ ಅಗಸ್ತ್ಯ, ಇದು ಭಗವಾನ್ ಆರ್ಡರ್, ನೀನು ಈಗಲೇ ಈ ಹುಡುಗಿನ ಬಿಟ್ಟು ಬರಬೇಕು ಎಂದು ಹೇಳು ಅಂತ ಈ ಲಾರೆನ್ಸ್ನ ಕಳಿಸಿದ್ರೆ ಇವನು ದಿನ ಕಳೀತಾ ಟೈಮ್ ಪಾಸ್ ಮಾಡ್ತಿದ್ದಾನೆ ಎಂದು ಲಾರೆನ್ಸ್ ತಲೆಗೆ ಗನ್ನಿಂದ ಇನ್ನೊಮ್ಮೆ ಗುದ್ದಿದ್ರು. ಲಾರೆನ್ಸ್ ನೋವಲ್ಲಿ ಕಿರ್ಚಿದ್ರೆ ಇಂದು ಅಗಸ್ತ್ಯನ ಕಡೆನೇ ನೋಡುತ್ತಿದ್ಲು, ಏನೂ ಅರ್ಥ ಆಗದೆ. ಅಗಸ್ತ್ಯ ಆ ಹುಡುಗರ ಮೇಲೆ ದಾಳಿ ಮಾಡೋಕೆ ತಾನು ಕೂಡ ಗನ್ ತೆಗೆದು, ಈಗ ನೀವು ಇಲ್ಲಿಂದ ಹೋಗಿಲ್ಲ ಅಂದರೆ ನೀವ್ಯಾರೂ ಇಲ್ಲಿಂದ ಜೀವಂತವಾಗಿ ಹೋಗೋದೇ ಇಲ್ಲ ಎಂದ ಕೋಪದ ಮುಖ ಮಾಡಿ. ಇಂದು ಮತ್ತೊಮ್ಮೆ ಅಗಸ್ತ್ಯನ ಕೋಪದ ಮುಖ ನೋಡಿ ಭಯದಲ್ಲಿ ಬೆವರಿದ್ರೆ ಅಗಸ್ತ್ಯ, ಓಡಿ ಇಲ್ಲಿಂದ ಎಂದ ಕಿರ್ಚು ಅಂದೆ. ಆದರೆ ಅಲ್ಲೇ ಇದ್ದ ಇನ್ನೊಬ್ಬ ಅಗಸ್ತ್ಯ, ಕೂಲ್, ನಿನ್ಗೆ ಯಾಕಿಷ್ಟು ಈ ಹುಡುಗಿ ಇಷ್ಟ? ಇಂಥ ಸಾವಿರಾರು ಹುಡುಗಿರು ನೀನು ಚಿಟಿಕೆ ಹೊಡೆದ್ರೆ ಬೀಳ್ತಾರೆ, ಅಂಥದ್ರಲ್ಲಿ ಇವಳಲ್ಲಿ ಏನಿದೆ ಅಂತ ಇಷ್ಟು ಇವಳಿಂದ ಬಿದ್ದಿದ್ಯಾ ಎಂದರೆ ತಕ್ಷಣ ಅಗಸ್ತ್ಯ ಆ ಗಂಧ ವ್ಯಕ್ತಿ ಕಾಲ್ಗೆ ಗನ್ನಿಂದ ಫೈರ್ ಮಾಡಿದ್ರೆ ಇಂದು ಒಂದು ಕ್ಷಣ ಆ ದೃಶ್ಯನ ನೋಡಿ ನಡಗಿದ್ಲು. ಆದರೆ ಕಾಲಿಗೆ ಗುಂಡು ತಿಂದವ, ಏ ಅಗಸ್ತ್ಯ, ನಿನ್ನ ಹುಡುಗರಿಗೆ ಹೀಗೆ ಶೂಟ್ ಮಾಡೋ ಧೈರ್ಯ ಬಂದಿದ್ಯಾ? ಆಫ್ಟರ್ ಆಲ್ ಒಂದು ಸಾಧಾರಣ ಹುಡುಗಿಗಾಗಿ ಎಂದು ಮರ್ತಿದ್ಯಾ ಅಗಸ್ತ್ಯ ಭಗವಾನ್ ಯಾರು ಅನ್ನೋದನ್ನ? ಅಷ್ಟಕ್ಕೂ ನಮ್ಮ ಫೀಲ್ಡ್ನಲ್ಲಿ ಇರುವ ಹುಡುಗರಿಗೆ ಈ ಥರದ ಸೆಂಟಿಮೆಂಟ್ ಅವಶ್ಯಕತೆ ಇದೆಯಾ? ಈಗ ನಿನ್ನ ಅವಶ್ಯಕತೆ ನಮ್ಮ ಭಗವಾನ್ಗಿದೆ, ನಡಿ ಹೋಗೋಣ, ಬೇಕಾದರೆ ಇವತ್ತು ಒಂದು ದಿನ ಶಿವಳ ಜೊತೆ ಮಜಾ ಮಾಡಿ ನಾಳೆ ಹೋಗೋಣ ಎಂದ.
ಹಿಂದು ಕಡೆ ಒಂದು ವ್ಯಂಗ್ಯದ ನಗುಚಲೆ. ಅದನ್ನು ನೋಡಿದ ಹಿಂದೂ ಹೆದರಿಕೆಯಲ್ಲಿ ಕಣ್ತುಂಬಿ ಅಗಸ್ತ್ಯನ ಕಡೆ ನೋಡಿದ್ರೆ ಅಗಸ್ತ್ಯ ಕೋಪದಲ್ಲಿ ದವಡೆ ಬಿಗಿದು ಆ ಹುಡುಗನ ಎದೆಗೆ ಒಂದು ಜಾಡಿಸಿ ಒದ್ದು, ಖಬರ್ದಾದ್, ನನ್ನ ಹೆಂಡತಿ ಬಗ್ಗೆ ಈಗೆಲ್ಲ ನಾಲಿಗೆ ಹರಿಬಿಟ್ರೆ ಇನ್ನ ಮಾತಾಡೋಕೆ ನಿನ್ನ ನಾಲಿಗೆನೇ ಇರಲ್ಲ ಎಂದ. ಅವನು ನೋವಲ್ಲಿ ಹಾ ಎಂದು ಮೇಲೆದ್ದು ತನ್ನ ಬಾಯಿಂದ ಬರುವ ಬ್ಲಡ್ ನೆಲಕ್ಕೆ ಹೋಗಿದ್ದು, ಏನೋ ಮಾಡ್ತೀಯಾ, ಈ ಹುಡುಗಿಗಾಗಿ ಅಲ್ವಾ ಇಷ್ಟೆಲ್ಲ ನೀನು ಎಗರಾಡೋದು, ಇವಳೇ ಇಲ್ಲ ಅಂದರೆ ಎಂದು ಇಂದು ಕಡೆ ತಕ್ಷಣ ಶೂಟ್ ಮಾಡ್ದ. ಆದರೆ ಆ ಗುಂಡಿಗೆ ಎದುರಾಗಿದ್ದು ಅಗಸ್ತ್ಯ. ಇಂದು ಶಾಕ್ನಿಂದ ಕಣ್ಮುಚ್ಚಿ ತೆಗೆಯೋದ್ರೊಳಗೆ ಅಗಸ್ತ್ಯ ಜೋರಾಗಿ ಹಾ ಎಂದು ನೋವಲ್ಲಿ ಕೂಗಿದ್ದು ಕೇಳಿ ಇಂದು ತಕ್ಷಣ ಕಣ್ಣು ತೆರೆದು ನೋಡಿದ್ರೆ ಅಗಸ್ತ್ಯನ ಶೋಲ್ಡರ್ಗೆ ಆ ಗುಂಡು ತಾಕಿತ್ತು. ಇಂದು ಅಗಸ್ತ್ಯ ಎಂದು ತನ್ನನ್ನು ಹಿಡಿದಿರುವ ಹುಡುಗನ ಕೈ ಕಚ್ಚಿ ಅಗಸ್ತ್ಯನನ್ನ ಕೆಳಗೆ ಬೀಳದಂತೆ ಹಿಡಿದ್ರೆ ಅಗಸ್ತ್ಯ ಅಷ್ಟು ನೋವಲ್ಲೂ ಇಂದು ನಿನ್ಗೇನು ಆಗಿಲ್ಲ ಅಲ್ವಾ ಎಂದು ಅವಳ ಕಡೆ ನೋಡ್ತಿದ್ದ. ಅಷ್ಟರೊಳಗೆ ಇಂದು ತಲೆಗೆ ಜೋರಾಗಿ ಪೆಟ್ಟು ಬಿದ್ದಿತ್ತು. ಇಂದು ಮಾತಾಡುವ ಮುನ್ನ ಕುಸಿದು ಅಗಸ್ತ್ಯನ ಎದೆಗೆ ಹೊರಗಿದ್ರೆ ಅಗಸ್ತ್ಯ ಶಾಕ್ನಲ್ಲಿ ಇಂದು ಎಂದು ನೋಡಿದ್ರೆ ಅವಳ ಹಿನ್ನೆಲೆಯಿಂದ ಜೋರಾಗಿ ಬ್ಲೀಡಿಂಗ್ ಶುರುವಾಗಿತ್ತು. ಅಗಸ್ತ್ಯ ಏ ಎಂದು ಕಿರಿಚಿ ಅವರ ಕಡೆ ಕೋಪದಲ್ಲೇ ನೋಡಿ ಇಂದು ಎಂದು ಅವಳನ್ನು ತನ್ನ ತೋಳಿಗೆ ತಗೊಂಡವನು ಅಕ್ಷರಶಃ ಉಗ್ರವಾಗಿ ತನ್ನ ಎದುರಿಗಿದ್ದವರ ಮೇಲೆ ಮನಸ್ಸು ಹೆಚ್ಚೆ ಗುಂಡು ಹಾರಿಸಿ ಲಾರೆನ್ಸ್ ಲಾರೆನ್ಸ್ ಎಂದು ಕರೆದು ಅವನು ಕಣ್ಣನ್ನ ತೇಲಿಸಿ ಬಿಡುತ್ತಾ, ಅಗಸ್ತ್ಯ ನಿನ್ಗೇನು ಆಗಿಲ್ಲ ಅಲ್ವಾ ಅಂದ. ಅಗಸ್ತ್ಯ ಕಾರ್ ತೆಗಿಯೋಕ್ಕಾಗುತ್ತಾ ಎಂದು ಕೇಳ್ದ. ಲಾರೆನ್ಸ್ ಮೇಲೆ ಎದ್ದೇಳೋಕೆ ನೋಡ್ದ, ಬಟ್ ಅವನಿಗೆ ಆಗಲಿಲ್ಲ. ಸಾರಿ ಎಂದ ತನ್ನ ಹಿಂದೆಲೆ ಹಿಡಿದು. ಅಗಸ್ತ್ಯ ಛೇ ಎಂದು ಅಸಮಾಧಾನದಲ್ಲೇ ಇಂದು ತಲೆಗೆ ಅವಳದೇ ಸೀರೆ ಹರಿದು ಕಟ್ಟಿ ತಾನೇ ಎತ್ಕೊಂಡು ಹೊರಗೆ ಹೊರಟು ಹುಡುಗಿನ ಹಿಂದಿನ ಸೀಟ್ನಲ್ಲಿ ಕೂರಿಸಿ ನೆಕ್ಸ್ಟ್ ಲಾರೆನ್ಸ್ನು ಎತ್ಕೊಂಡು ಹೋಗುವಾಗ ಒಮ್ಮೆ ಅಲ್ಲೇ ಕಾಲು ಕೈಗೆ ಗುಂಡು ತಿಂದು ಬಿದ್ದವರನ್ನ ನೋಡಿ ಆಂಬುಲೆನ್ಸ್ ಎಂದು ಕಾಲ್ ಮಾಡಿ ಹೋಗ್ತಾನೆ. ಲಾರೆನ್ಸ್ನು ಹಿಂದಿನ ಸೀಟ್ನಲ್ಲಿ ಕೂರಿಸಿ ಇಂದು ಮುಖ ನೋಡಿ ಬೇಗ ಕಾರ್ ತೆಗೆಯೋಕೆ ನೋಡುವವನ ಬಲಕೈಗೆ ತುಂಬ ಪೆಟ್ಟಾಗಿದ್ರಿಂದ ಕಾರ್ ಡ್ರೈವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆದರೂ ಕಷ್ಟಪಟ್ಟು ಕಾರ್ ತೆಗೆದು ತುಂಬ ಸ್ಪೀಡಾಗಿ ಓಡಿಸಿ ಹಾಸ್ಪಿಟಲ್ ಹೊರಗೆ ಹೋಗೋದ್ರೊಳಗೆ ಅವನ ಕೈ ಕೂಡ ಸೋಲೋದರ ಜೊತೆಗೆ ಕಣ್ ಕೂಡ ಮಂಜಾಗಿದೆ. ಅಗಸ್ತ್ಯ ಸೀದಾ ಮೊದಲು ಎತ್ಕೊಂಡು ಹೋಗಿದ್ದೆ ಇಂದುನ. ಡಾಕ್ಟರ್ ಎಂದು ಹಾಸ್ಪಿಟಲ್ ಒಳಗೆ ಹೋದವನ ಪರಿಸ್ಥಿತಿ ನೋಡಿದ ಅಲ್ಲಿಯ ಡಾಕ್ಟರ್, ಏನಿದು, ಯಾವುದೋ ಫೈರ್ ಕೇಸ್ ಎಂದು ಡಾಕ್ಟರ್ ಅಡ್ಮಿಟ್ ಮಾಡ್ಕೊಳ್ಳೋಕೆ ಹಿಂದೇಟು ಹಾಕಿದಾಗ ಅಗಸ್ತ್ಯ ಕೋಪದಲ್ಲೇ ತನ್ನ ವಾಲೆಟ್ನಲ್ಲಿದ್ದ ಕಾರ್ಡ್ನ ತೋರಿಸಿದ್ರೆ ಅದರಲ್ಲಿ ಅಗಸ್ತ್ಯ ಯಾರೆಂಬುದನ್ನು ಗೊತ್ತಾಗಿ ಸಾರಿ ಎಂದು ಇಂದುನ ಬೇಗ ಓಟಿಗೆ ಶಿಫ್ಟ್ ಮಾಡಿ, ಸರ್ ನಿಮ್ಮ ಕೈಯಿಂದ ತುಂಬ ಬ್ಲಡ್ ಹೋಗ್ತಿದೆ ಎಂದವರನ್ನು ಪ್ಲೀಸ್ ಬನ್ನಿ ಎಂದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಕರೆದುಕೊಂಡು ಹೋಗ್ತಿದ್ರೆ ಅಗಸ್ತ್ಯ ನೋ, ಮೊದಲು ಅವಳನ್ನು ಟ್ರೀಟ್ ಮಾಡಿ ಎಂದವನು ತನ್ನ ಕಾರ್ನಲ್ಲಿ ತನ್ನ ಫ್ರೆಂಡ್ ಇದ್ದಾನೆ, ಅವನಿಗೂ ತುಂಬ ಪೆಟ್ಟಾಗಿದೆ ಎಂದು ತಾನು ಚೇರ್ ಮೇಲೆ ಕೂರ್ತಾನೆ. ಡಾಕ್ಟರ್ ಸರ್ ಇದು ತುಂಬ ಡೀಪಾಗಿ ಹೋಗಿದೆ ಬನ್ನಿ ಎಂದರು. ಅದಕ್ಕೊಪ್ಪದ ಅಗಸ್ತ್ಯ ನನ್ನ ಫ್ರೆಂಡ್ ಎಂದ. ಲಾರೆನ್ಸ್ನ ಕೂಡ ಟ್ರೀಟ್ಮೆಂಟ್ಗೆ ಕರೆದುಕೊಂಡು ಹೋದ ಮೇಲೆ ಅಗಸ್ತ್ಯ ತಾನು ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಒಪ್ಕೊಂಡಿದ್ದ. ಡಾಕ್ಟರ್ಗಳು ಅಗಸ್ತ್ಯನ ತೋಳಿನ ಬುಲೆಟ್ ತೆಗೆಯೋಕೆ ಅನಸ್ತೇಷಿಯಾ ಕೊಡೋಕ್ಕೆ ಕೇಳಿದರು. ಬಟ್ ಅಗಸ್ತ್ಯ ಬೇಡ, ಹಾಗೆ ತೆಗೀರಿ, ನಾನು ಈಗ ಅಲರ್ಟ್ ಆಗಿರೋದು ಮುಖ್ಯ ಎಂದವನು ಪೊಲೀಸ್ನವ್ರಿಗೆ ಕಾಲ್ ಮಾಡಿ ಬರೋ ಕೇಳಿ. ಇದುವರೆಗೂ ತಾನು ಗುಂಡು ಹೊಡೆದ ಹುಡುಗರು ಹಾಸ್ಪಿಟಲ್ನಲ್ಲಿ ಶಿಫ್ಟ್ ಆಗಿದ್ದಾರೆ, ಅವ್ರುಗಳನ್ನು ಬಿಡಬೇಡಿ ಎಂದ. ಅಗಸ್ತ್ಯನನ್ನು ಕೇಳಿ ರೌಡಿ ಮಾಡಬೇಡಿ ಅಂತ ತುಂಬ ಜನ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿದಿರಾ. ಸಾರಿ, ಇಲ್ಲಿ ಅಗಸ್ತ್ಯ ಕೆಟ್ಟವನಲ್ಲ, ಅಷ್ಟನ್ನು ಮಾತ್ರ ಹೇಳಬಲ್ಲೆ. ಮುಂದೆ ನೀವೇ ನೋಡ್ತೀರಲ್ಲ ಕತೆನಲ್ಲಿ. ಗನ್ ಹಿಡಿಯೋರೆಲ್ಲ ರೌಡಿ ಆಗೋಕ್ಕಾಗತ್ತಾ? ಇದು ಹಾಗೆ ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.